ಭಕ್ತರ ಹೂಮಳೆಗೆ ಸಂತೃಪ್ತನಾದ ಕಂಬದ ಶ್ರೀ ರಂಗನಾಥ ಸ್ವಾಮಿ. ವಿಶ್ವಪ್ರಸಿದ್ಧ ಶಿರಾ ತಾಲೂಕಿನ ಮಾಗೋಡು ಕಂಬದ ಶ್ರೀ ರಂಗನಾಥ ಸ್ವಾಮಿ ಹೂವಿನ ರಥೋತ್ಸವ ವೈಭವಯುತವಾಗಿ ನೆರವೇರಿತು. ಆಂಧ್ರಪ್ರದೇಶ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳ ಸಾವಿರಾರು ಭಕ್ತರು ಹೂವಿನ ರಥೋತ್ಸವದಲ್ಲಿ ಪಾಲ್ಗೊಂಡು ಕಂಬದ ಶ್ರೀ ರಂಗನಾಥ ಸ್ವಾಮಿ ಆಶೀರ್ವಾದ ಪಡೆದರು. ರಾಜ್ಯ ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ರಾಜಣ್ಣ ಜಾತ್ರೆಗೆ ಆಗಮಿಸಿದ ಭಕ್ತರಿಗೆ ಮಜ್ಜಿಗೆ ಮತ್ತು ನೀರಿನ ಸೌಲಭ್ಯ ಕಲ್ಪಿಸಿದ್ದರು. ಭಕ್ತರ ಬಯಕೆ ಈಡೇರಿಸಿದ ಕಂಬದ ಶ್ರೀರಂಗನಾಥ ಸ್ವಾಮಿ ರಥೋತ್ಸವಕ್ಕೆ ಬೃಹತ್ ಗಾತ್ರದ ಹೂವಿನ ಹಾರಗಳನ್ನು ರಥೋತ್ಸವಕ್ಕೆ ಹಾಕುವ ಮೂಲಕ ಹರಕೆಯನ್ನ ತೀರಿಸಿದರು. Siddaraju T H, K T V Kannada, Sira.
ಅನ್ನ ಸಂತರ್ಪಣೆಗೆ ತಂದಿರ್ತಕ್ಕಂಥ ಅಕ್ಕಿನ ಅನ್ನ ಸಂತರ್ಪಣೆಗೆ ಮೀಸಲಾತಿ ತಂದಿರ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ನೀವು ನಿಮ್ಮ ಕೈಯಾರ ದೇವಸ್ಥಾನದ ಕೊಳಗರಲ್ಲಿ ಹಾಕಿ. ಅನ್ನ ಸಂತರ್ಪಣೆಗೆ ಮೀಸಲಾತಿ ತಂದಿರ್ತಕ್ಕಂಥವ್ರು, ಕಾಣಿಕೆ ತಂದಿರ್ತಕ್ಕಂಥವರು ಸಹ ಕಾಣಿಕೆಯನ್ನು ಕೊಟ್ಟು ಭಕ್ತಾದಿಗಳಲ್ಲಿ ವಿನಂತಿ, ದೇವಸ್ಥಾನದ ಅಭಿವೃದ್ಧಿಗೆ ಕಾಣಿಕೆ ಕೊಡ್ತಕ್ಕಂಥ ಭಕ್ತಾದಿಗಳು, ಅನ್ನ ಸಂತರ್ಪಣೆಗೆ ಕಾಣಿಕೆ ಕೊಡ್ತಕ್ಕಂಥ ಭಕ್ತಾದಿಗಳು ಕೊಟ್ಟು ಕಾಣಿಕೆಯನ್ನು ರಸೀದಿ ಪಡೆಯಬೇಕು. ಮತ್ತು ದೇವರ ಲಾಡ್ ಬರ್ತಾ ಇದೆ, ದಯವಿಟ್ಟು ತೇರಿನ ಮುಂದೆ ಹೋಗ್ತಾರೆ. ತೇರಿನ ಮುಂದ್ಗಡೆ ಇರ್ತಕ್ಕಂಥ ಜನ ಎಲ್ಲ ದಯವಿಟ್ಟು ದೂರ ಬನ್ನಿ, ಕಳಿಸೋದು. ಹಾಗೂ ದುಡ್ಡು ಇಟ್ಕೊಂಡು ಮೊಬೈಲ್ ಇಟ್ಕೊಂಡ್ರು ಸಹ ಮೊಬೈಲ್ ಕದೀತಾರೆ. ನಿಮ್ಮ ಮೊಬೈಲ್ಗಳ ಜೋಪಾನ ನೋಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ.
ಒಳಕ್ ಹೋದ್ರ
ಪ್ರತಿ ಶನಿವಾರ ಅಮಾವಾಸ್ಯೆ ಮತ್ತು ಪೂರ್ಣ ಅನ್ನ ಸಂತರ್ಪಣೆ ನಡೆಯುತ್ತದೆ. ಭಕ್ತಾದಿಗಳು ಅನ್ನ ಸಂತರ್ಪಣೆ ಮಾಡತಕ್ಕಂಥ ಭಕ್ತಾದಿಗಳು ಬಂದು ನಿಮ್ಮ ಹೆಸರು ಕೊಟ್ಟು ನೀವು ಸ್ವತಃ ಅಕ್ಕಿ ಅನ್ನ ಸಂತರ್ಪಣೆ ಮಾಡಿ ಈಗ ಕಾಣಿಕೆಯನ್ನು ಕೊಡಬಹುದು. ಆದ್ರೆ ನಿಮ್ಮ ಹೆಸರಿನಲ್ಲಿ ನಾವು ದೇವಸ್ಥಾನದಲ್ಲಿ ಅನ್ನ ದಾಸೋಹ ಮಾಡ್ತೀವಿ, ಅನ್ನ ಸಂತರ್ಪಣೆ ಮಾಡ್ತೀವಿ. ಅಂತ ಭಕ್ತಾದಿಗಳು ಬಂದು ನಿಮ್ಮ ಹೆಸರು ಕೊಟ್ಟು ಕಾಣಿಕೆ ಕೊಡ್ಬೇಕು ಅಂತ ಭಕ್ತಾದಿಗಳಲ್ಲಿ ಜಾತ್ರೆಯಲ್ಲಿ ಪಾಕೆಟ್ ಕಂಡ್ರೆ ಸರ್ಗಳ್ರು ಬಹಳ ಕೆಟ್ಟವ್ರು ನೋಡ್ರಿ. ಸರಗಳ್ರು ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳೇ ಕದೀತಾರೆ. ನಿಮ್ಮ ಸರಗುಗಳನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಮೈ ತುಂಬಾ ಮತ್ತು ನೀರಿನ ಮುಂದ್ಗಡೆ ಕೊಡ್ತಾ ಇದ್ದಾರೆ. ಭಕ್ತಾದಿಗಳು ಬಂದು ತೆಗೆದುಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ಜಾತ್ರೆಯಲ್ಲಿ ಸರಗಳ ಯಾರು ಸರ
ಹಂಗೇರಿ ಹಂಗೇರಿ ಹಂಗೇರಿ. ಬಂದ್ಬಿಡಿ ಬಂದ್ಬಿಡಿ ಸರ್, ಹಂಗೆ ಮುಂದೆ ಬನ್ನಿ ಸರ್, ಬನ್ನಿ ಸರ್ ಹಂಗೆ. ಎಲ್ಲ ಪಾಪ ಅಂತ ಎಮ್ ಎಲ್ ಎ ದಾವಣಗೆರೆ ಅವರು.
ಈಗ ತಾನೇ ಆಗಮಿಸಿರುವಂತ ಶ್ರೀ ಕಾಡಗೊಲ್ಲ ಸಂಘದ ಅಧ್ಯಕ್ಷರಾದಂತ ರಾಜೇಂದ್ರ ತಾನೇ ಆಗಮಿಸಿದ್ದಾರೆ. ಈಗ ತಾನೇ ಎಲ್ಲರೂ ಅವ್ರಿಗೆ ಸ್ವಲ್ಪ ಜಾಗ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಕಾಡುಗೊಲ್ಲರ ಸಂಘದ ಅಧ್ಯಕ್ಷರಾದಂತ ರಾಜೇಂದ್ರ ಈಗ ತಾನೇ ಆಗಮಿಸಿದ್ದಾರೆ. ಅಧಿಕಾರಿಗಳ ಸಹವಾಸದಿಂದ ಸ್ವಲ್ಪ ಜಾಗ ಬಿಟ್ಕೊಡ್ಬೇಕು. ಕಾಡುಗೊಲ್ಲರ ಸಂಘದ ಅಧ್ಯಕ್ಷರಾದಂತ ರಾಜೇಂದ್ರ ಈಗ ತಾನೇ ಆಗಮಿಸಿದ್ದಾರೆ. ಅವ್ರಿಗೆ ಸ್ವಲ್ಪ ದಯಮಾಡಿ ಜಾಗ ಬಿಟ್ಕೊಡ್ಬೇಕು. ಭಕ್ತಾದಿಗಳಲ್ಲಿ ತಮ್ಮಲ್ಲಿ ಕೇಂದ್ರವನ್ನು ವಿನಂತಿ ವಿನಂತಿ.
ನಾವು ಇಲ್ಲಿ ನೋಡಕ್ಕಾಗಲ್ಲ. ಯಾ- ಏ.
ಮಾಗೋಡು ರಂಗನಾಥ ಸ್ವಾಮಿಯ ಭಕ್ತಾದಿಗಳಿಗೆ ನಮಸ್ಕರಿಸ್ತಾ, ಮಾಗೋಡು ರಂಗಪ್ಪ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಈಗ ಎರಡು ಗಂಟೆಗೆ ತೇರು ರಥೋತ್ಸವ ಆಗಿದೆ. ಮತ್ತೆ ರಾತ್ರಿ ತೇರನ್ನ ಎಳೆಯುವಂತ ಇದಿರುತ್ತದೆ. ಈಗ ಎಲ್ಲ ದಾಸೋಹ ಮಾಡಿ ದೇವ್ರನ್ನ ಒಳಗಡೆ ಇಟ್ಟು ಪಂಜಿ ಸೇವೆ ಎಲ್ಲ ಮುಗಿಸ್ಕೊಟ್ಟು ಆ, ದೇವ್ರ ಕಾರ್ಯ ಮುಗ್ದಿದೆ. ಎಲ್ಲ ಭಕ್ತಾದಿಗಳು ಶಾಂತ ರೀತಿಲಿದ್ದು ರಾತ್ರಿ ಕೂಡ ಯಾವುದೇ ರೀತಿಯ ಆ, ಹುಡುಗರುಗಳು ಸ್ವಲ್ಪ ಆ, ಅಡೆತಡೆ ಮಾಡದೆ ದೇವ್ರ ಕಾರ್ಯನ ಸುಖವಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ಎಲ್ಲ ಭಕ್ತಾದಿಗಳು ಕೇಳ್ಕೊಳ್ತಾ, ಆ ಮಾಗೋಡು ರಂಗಪ್ಪ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ, ಸುಖ ಶಾಂತಿ ನೆಮ್ಮದಿ ನೀಡ್ಲಿ ಅಂತ ಕೇಳ್ಕೊಳ್ತಾ ಎಲ್ಲಾರ್ಗು ಒಳ್ಳೇದಾಗ್ಲಿ. ಆ ರಂಗನಾಥ ಸ್ವಾಮಿಗೆ ಮಕ್ಕಳಾಗ್ಲಿದಂತ ಎಷ್ಟೋ ವರ್ಷ, ನಲ್ವತ್ತು ವರ್ಷ ಮದುವೆ ಆಗಿ ನಲ್ವತ್ತು ವರ್ಷ ಮೂವತ್ತು ವರ್ಷ ಆಗಿರೋ ಅಂತಕ್ಕಂಥ ಎಷ್ಟೋ ಜನಕ್ಕೆ ಮಕ್ಕಳಾಗಿಲ್ದೇ ಇರೋರ್ಗೆ ಮಕ್ಕಳಾಗಿ ಮಗು ತೂಕ ಹೂವು ಕೊಡ್ತೀವಿ ಅಂತ ಹೇಳಿ, ಯಾವುದೇ ಹರಕೆ ಇದ್ರೂ ಅವ್ರ ತೂಕ ಹೂವು ಕೊಡ್ತೀವಿ ಅಂತ ಹೇಳಿ ರಂಗನಾಥ ಸ್ವಾಮಿಗೆ ಹೂವು ಅಂದ್ರೆ ತುಂಬಾ ಪಂಚಪ್ರಾಣ. ಯಾವುದೇ ರೀತಿಯ ದುಡ್ಡು ಮತ್ತೆ ಇನ್ನೊಂದು ಯಾವುದೇ ರೀತಿಯ ಹರಕೆ ಇರೋದಿಲ್ಲ. ಎಲ್ಲಾರು ಅವರವರ ಆ ಹರಕೆಯಂತೆ ಅವರ ತೂಕದ ತುಲಾಭಾರ ಅಲ್ಲಿ ಮುಂದೆಗಡೆ ತುಲಾಭಾರ ಇದೆ. ಒಂದ್ ಕಡೆ ಭಕ್ತಾದಿಗಳು, ಒಂದ್ ಕಡೆ ಅವ್ರ ಹರಕೆ ತೀರ್ ನಂತರ ಆ ಅವ್ರ ತುಲಾಭಾರದಷ್ಟು ಹೂವು ಕೊಡ್ತಾರೆ. ದಯಮಾಡಿ ಎಲ್ಲ ರಂಗನಾಥ ಸ್ವಾಮಿಗೆ ಏನು ಹರಕೆ ಹೊತ್ಕೊಂಡಿದೆ ಅದ್ರ ಜೊತೆ ಜೀರ್ಣೋದ್ಧಾರಕ್ಕೋಸ್ಕರ ಮತ್ತೆ ಭಕ್ತಾದಿಗಳು ಸ್ವಲ್ಪ ಹೂವು ಕಮ್ಮಿ ಮಾಡಿ ಜೀರ್ಣೋದ್ಧಾರಕ್ಕೆ ಸ್ವಲ್ಪ ಹಣ ಸಹಾಯ ಮಾಡಬೇಕು. ಮತ್ತೆ ಪ್ರತಿ ಶನಿವಾರ ಅಮಾವಾಸ್ಯೆ ಪೌರ್ಣಮಿಲಿ ಅಂದ ಅನ್ನ ಸಂತರ್ಪಣೆ ಇರ್ತದೆ. ಹಂಗಾಗಿ ಅಕ್ಕಿ, ದವಸ ಧಾನ್ಯ ಇದನ್ನ ಕೊಡೋ ಕಡೆ ಗಮನ ಹರಿಸ್ಬೇಕು. ಮುಂದಿನ ತಿಂಗಳಲ್ಲಿ ಪ್ರತಿ ದೇವಸ್ಥಾನ ಕಡೆಯಿಂದ ತೇರು ಅನ್ನದಾಸೋಹ ಇರ್ತದೆ. ಹಾಗಾಗಿ ಭಕ್ತಾದಿಗಳು ಸ್ವಲ್ಪ ಹೂವು ಕಮ್ಮಿ ಮಾಡಿ ಅವ್ರ ಹರಕೆ ಏನಿರ್ತದೆ ಅದರಲ್ಲಿ ಹರಕೆ ಕೊಟ್ಟು ಜೀರ್ಣೋದ್ಧಾರದಕ್ಕೆ ಒಂದ್ ಸ್ವಲ್ಪ ಸಹಾಯ ಮಾಡ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಾನು ಇಂದು ಮಾಗೋಡು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿದ್ದೀವಿ. ನಮ್ಮ ಜೊತೆ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಹಾಗೂ ಈ ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲರೂ ಸೇರಿ ಇವತ್ತು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಾವು ಭಾಗವಹಿಸಿದ್ದೀವಿ. ಈ ಒಂದು ಮಾಗೋಡು ರಂಗಪ್ಪ ಬುಡಕಟ್ಟು ಜನಾಂಗವಾದ ಕಾಡುಗೊಲ್ಲರಿಗೆ ಇದು ಅತ್ಯಂತ ಶ್ರೇಷ್ಠವಾದ ಈ ಒಂದು ಆಚರಣೆ ಎಲ್ಲೂ ಸಹ ನಡೆದಿರಲ್ಲ. ಎಲ್ಲ ತೇರುಗಳಲ್ಲೂ ಸಹ ಬೇರೆ ಬೇರೆ ವಿಧವಾದ ಬಟ್ಟೆಗಳನ್ನು ಹಾಕಿ ತೇರನ್ನು ಮಾಡ್ತಾರೆ. ಆದರೆ ಇಲ್ಲಿ ಹೂವಿನಲ್ಲೇ ಅಲಂಕಾರ ಮಾಡಿದಂಥ ತೇರು ಇಡೀ ರಾಜ್ಯದಲ್ಲಿ ಎಲ್ಲೂ ಸಹ ಕಾಣೋದಿಲ್ಲ. ಬುಡಕಟ್ಟು ಜನಾಂಗವಾದ ಕಾಡುಗೊಲ್ಲ ಜನಾಂಗದ ಪೂಜಾರರು, ಗೌಡರು ಮತ್ತು ಕಟ್ಟೆಮನೆಯ ಎಲ್ಲರೂ ಸೇರಿ ಈ ಒಂದು ಕಾರ್ಯ ಈ ಒಂದು ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷವೂ ಸಹ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಒಂದು ಅಚಲವಾದಂಥ ನಂಬಿಕೆ ಮತ್ತು ಭಕ್ತಿ, ಇಲ್ಲಿ ನಾವು ಏನು ಅಂದ್ಕೊಳ್ತೀವಿ ಅದನ್ನು ರಂಗಪ್ಪ ಮಾಡ್ತಾನೆ ಅನ್ನೋ ಒಂದು ನಂಬಿಕೆಯನ್ನು ಇಟ್ಟಂಥ ನಮ್ಮ ಕಾಡುಗೊಲ್ಲರು ಪ್ರತಿ ವರ್ಷವೂ ಸಹ ಬಂದು ಇಲ್ಲೇ ಇದ್ದು ಇಲ್ಲಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ನಮಗೆ ಬೇಕು ಬೇಡಗಳನ್ನು, ಕಷ್ಟ ಸುಖಗಳನ್ನು ಸ್ವಾಮಿಯಲ್ಲೇ ಹೇಳ್ಕೊಂಡ್ರೆ ನಮ್ಮ ಇಡೀ ಏನು ಕಷ್ಟ ನಿವಾರಣೆ ಆಗ್ತದನ್ನೋ ಒಂದು ವಿಶಿಷ್ಟವಾದ ಬುಡಕಟ್ಟು ಸಂಸ್ಕೃತಿಯ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಶುಭ ಹಾರೈಸ್ತೀನಿ. ಅದರ ಜೊತೆಯಲ್ಲಿ ನಮ್ಮ ತಾಲೂಕು ಘಟಕದ ವತಿಯಿಂದ ಈಶ್ವರಪ್ಪನವರು, ಚಂದ್ರಪ್ಪನವರು ಮತ್ತು ಅವರ ಎಲ್ಲ ಪದಾಧಿಕಾರಿಗಳು ಇವತ್ತು ನೀರು ಮತ್ತು ಮಜ್ಜಿಗೆಯನ್ನು ಈ ಒಂದು ಭಕ್ತಾದಿಗಳು ತುಂಬ ಬಿಸಿಲಿರೋದ್ರಿಂದ ಭಕ್ತಾದಿಗಳಿಗೆ ವಿತರಣೆಯನ್ನು ಮಾಡ್ತಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೂ ಬಂದು ಶಿರಾ ತಾಲೂಕಿನ ಕಾಡುಗೊಲ್ಲ ಸಂಘಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಸ್ವಾಮಿಯ ಜಾತ್ರೆ ರಥೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಭಾರಿ ವಿಜೃಂಭಣೆಯಿಂದ ನಡೀತಾ ಇದೆ. ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ರಾಜ್ಯಾಧ್ಯಕ್ಷರಾದ ರಾಜಣ್ಣನವರ ನೇತೃತ್ವದಲ್ಲಿ ಇವತ್ತು ರಥೋತ್ಸವಕ್ಕೆ ಮಜ್ಜಿಗೆ ಮತ್ತು ನೀರನ್ನು ವಿತರಿಸಿ ವಿತರಣೆ ಮಾಡ್ತಾ ಇದ್ದೀವಿ ಭಕ್ತಾದಿಗಳಿಗೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಈ ರೈತರಿಗೆ ಇವತ್ತು ಬರಗಾಲ ಬಂದಿದೆ, ಭಾರಿ ಸಂಕಷ್ಟದಲ್ಲಿದ್ದಾರೆ. ಇವತ್ತು ನಮ್ಮ ಮಾಗೋಡು ರಂಗನಾಥ ಸ್ವಾಮಿ ಪ್ರತಿಯೊಬ್ಬ ರೈತರಿಗೂ ನಾಗರಿಕರಿಗೂ ಆರೋಗ್ಯ, ಐಶ್ವರ್ಯ ಮತ್ತು ಬರಗಾಲ ಛಾಯೆಯನ್ನು ಮರೆಯಾಗಿಸ್ ಮರೆಯಾಗಿಸಲಿ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ರಾಜ್ಯಾಧ್ಯಕ್ಷರ ಪರವಾಗಿ ನಮ್ಮ ಶಿರಾ ತಾಲೂಕಿನ ಎಲ್ಲ ನಾಗರಿಕರಿಗೂ ಮತ್ತು ನಮ್ಮ ಕಾಡುಗೊಲ್ಲ ಬಂಧುಗಳಿಗೂ ಸಹ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ ಬಂಧುಗಳೇ. ಅದೇ ರೀತಿಯಾಗಿ ಪ್ರತಿ ವರ್ಷದಂತೆ ಜುಂಜಪ್ಪನ ಜಾತ್ರೆ ಇರ್ಬೋದು, ಚಿಕ್ಕಣ್ಣ ಸ್ವಾಮಿ ಜಾತ್ರೆ ಇರ್ಬೋದು ಮತ್ತು ಎಲ್ಲ ಜಾತ್ರೆಗೂ ನಮ್ಮ ರಾಜ್ಯಾಧ್ಯಕ್ಷರು ಸಹ ಈ ಕೊಡುಗೆಯನ್ನು ನೀರಿರ್ಬೋದು, ಮತ್ತು ಮಜ್ಜಿಗೆ ಇರ್ಬೋದು, ಮತ್ತು ಅನ್ನದಾಸೋಹ ಇರ್ಬೋದು, ಎಲ್ಲ ಜಾತ್ರೆಗೂ ಸಹ ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರು ಸಹ ಎಲ್ಲರಿಗೂ ಈ ಸೇವೆಯನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಅವರಿಗೆ ಈ ಮಾಗೋಡು ರಂಗನಾಥ ಸ್ವಾಮಿ ಅವರಿಗೆ ಆರೋಗ್ಯ, ಐಶ್ವರ್ಯ, ಹೆಚ್ಚಿನ ಅಧಿಕಾರ ಕೊಡಲೆಂದು ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ವತಿಯಿಂದ ನಾವು ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಹೇಳತಿರದಂತಹ ಬರಗಾಲ ಬಂದಿದೆ. ಇವತ್ತಿನ ದಿವಸ ನಾವೆಲ್ಲ ನೋಡ್ತಾ ಇದ್ದೀವಿ ಬಂಧುಗಳೇ, ಇವತ್ತು ನೀರಿಂದು ಹಾಹಾಕಾರ ಇದೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ನಮ್ಮ ಮಾಗೋಡು ರಂಗನಾಥ ಸ್ವಾಮಿ ಇವತ್ತು ದಿವಸ ಏನೇ ವರಕ್ಕೆ ನಾವು ಹರಕೆ ಮಾಡ್ಕೊಂಡ್ರು ಸಹ ಇವತ್ತು ಎಲ್ಲರಿಗೂ ಆ ದೇವರು ಆ ಹರಕೆಯನ್ನು ಫಲಿಸ್ತಿದ್ದಾರೆ. ಅದೇ ರೀತಿಯಾಗಿ ನಮಗೆ ಈ ತಾಲೂಕಿಗೆ ಏನು ಬರಗಾಲ ಬಂದಿದೆ, ಆ ಬರಗಾಲ ರೈತರಿಗೆ ಮತ್ತು ಈ ದನ ಕರುಗಳು ಸಹ ನೀರಿಲ್ಲ. ಅದೇ ರೀತಿಯಾಗಿ ಈ ಭಗವಂತ ಮಾಗೋಡು ರಂಗನಾಥ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಮತ್ತು ಈ ಈ ಬರನ ಈ ಛಾಯೆಯನ್ನು ಮಾಯ ಮಾಡಲಿ ಅಂತ ಕೇಳ್ತಾ.